ಆಳಂದ ನಗರದಲ್ಲಿ ಸೆಪ್ಟೆಂಬರ್ ಹದಿನೇಳನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆಗೆ ಭಾರತೀಯ ಜನತಾ ಪಾರ್ಟಿಯ ಮಂಡಲದ ನೂತನವಾದಂಥ ನಿರ್ಮಾಣವಾದಂಥ ಕಚೇರಿಯ ಒಂದು ಉದ್ಘಾಟನೆ ಸನ್ಮಾನ್ಯ ಶ್ರೀ ಬಿ ವೈ ವಿಜಯೇಂದ್ರಣ್ಣವರು, ರಾಜ್ಯ ಬಿ ಜೆ ಪಿ ಅಧ್ಯಕ್ಷರು ಬಂದು ನೆರವೇರಿಸಲಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ವಿರೋಧ ಪಕ್ಷದ ನಾಯಕರಾದಂಥ, ವಿಧಾನ ಪರಿಷತ್ ನಾಯಕರಾದಂಥ ನಮ್ಮ ಚಲವಾದಿ ನಾರಾಯಣ ಸ್ವಾಮಿ ಅವರು ಕೂಡ ಬರಲಿದ್ದಾರೆ. ಮತ್ತು ಜಿಲ್ಲೆ, ಕಲಬುರಗಿ ಜಿಲ್ಲೆ ಹಾಗೂ ಬೀದರ್ ಜಿಲ್ಲೆಯ ಎಲ್ಲ ಶಾಸಕರು, ಮಾಜಿ ಶಾಸಕರು ಕೂಡ ಬರ್ತಾ ಇದ್ದಾರೆ. ಹಾಗೂ ಮುರುಮ್ನ ಬಸವರಾಜ್ ಪಾಟೀಲ್ ಮುರುಮ್ ಅವರು, ಮಾಜಿ ಸಚಿವರು, ಅಂದರೆ ಮಹಾರಾಷ್ಟ್ರ, ಅವರು ಬರ್ತಾ ಇದ್ದಾರೆ. ಸಚಿನ್ ಕಲ್ಯಾಣ್ ಶೆಟ್ಟಿ ಅಕ್ಕಲಕೋಟೆ ಶಾಸಕರು, ಅವರು ಬರ್ತಾ ಇದ್ದಾರೆ. ಮತ್ತು ಎಲ್ಲ ನಮ್ಮ ಪಕ್ಷದ ಮುಖಂಡರು ಎಲ್ಲ ಬರ್ತಾರೆ. ಇಡೀ ತಾಲೂಕಿನ ಜನತೆಗೆ ಈ ಕಾರ್ಯಕ್ರಮದಲ್ಲಿ ಬರಬೇಕು ಅಂತಂದು ನಾವು ಭಾರತೀಯ ಜನತಾ ಪಕ್ಷದ ಎಲ್ಲ ಮುಖಂಡರು, ಕಾರ್ಯಕರ್ತರಿಗೆ ಕೇಳ್ಕೊತಾ ಇದ್ದೀವಿ. ಅದೇ ರೀತಿ ಅದೇ ಸೆಪ್ಟೆಂಬರ್ ಹದಿನೇಳರಂದು ಈ ಭಾರತೀಯ ಜನತಾ ಪಾರ್ಟಿ ಕಾರ್ಯಾಲಯದ ಉದ್ಘಾಟನೆ ಮಾಡಿ ಶ್ರೀರಾಮ್ ಮಾರ್ಕೆಟ್ನಲ್ಲಿ ಹಿಂದೂ ಮಹಾಗಣಪತಿ ಸಮಿತಿಯವರು ನಾವು ಸೇರಿಕೊಂಡು ಆ ದಶಮಾನೋತ್ಸವ ಕಾರ್ಯಕ್ರಮದ ವೇದಿಕೆ ಮುಖಾಂತರ ದಿವಂಗತ ಶ್ರೀ ಎ ವಿ ಪಾಟೀಲ್, ಮಾಜಿ ಶಾಸಕರು ಆಳಂದ್ ಅವರ ಒಂದು ಜನ್ಮ ಶತಮಾನೋತ್ಸವ ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿದ್ದೇವೆ. ಆ ಕಾರ್ಯಕ್ರಮ ಉದ್ಘಾಟನೆಯು ಕೂಡ ಬಿ ವೈ ವಿಜೇಂದ್ರ ಅಣ್ಣವರು ಮಾಡಲಿದ್ದಾರೆ. ಹಾಗೂ ಬೃಹತ್ ಸಮಾವೇಶ ನಡೆಯಲಿದೆ, ಬೃಹತ್ ಹಿಂದೂ ಸಮಾವೇಶ. ಆ ಸಮಾವೇಶ ಮಾರ್ಗದರ್ಶನವನ್ನು ನಮ್ಮ ಗದಗಿನ ಶ್ರೀ ಸದಾಶಿವಾನಂದ ಸ್ವಾಮಿಗಳವರು ಬಂದು ಮಾಡಲಿದ್ದಾರೆ. ಅದಕ್ಕೆ ಭಾಳ ಒಂದು ಅರ್ಥಪೂರ್ಣ ರೀತಿಯಲ್ಲಿ ಈ ಕಾರ್ಯಕ್ರಮ ದೊಡ್ಡ ಮಟ್ಟದಲ್ಲಿ ನಡೆಯಲಿದೆ. ಅದಕ್ಕೆ ಕಲಬುರಗಿ ಜಿಲ್ಲೆ ಹಾಗೂ ಆಳಂದ ತಾಲೂಕಿನ ಸಮಸ್ತ ಜನತೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಹಿಂದೂ ಬೃಹ ಬೃಹತ್ ಸಮಾವೇಶ ಯಶಸ್ವಿ ಮಾಡಬೇಕು ಅಂತಂದು ಈ ಮುಖಾಂತರ ಎಲ್ಲರಿಗೂ ಕೇಳ್ಕೊತೀನಿ.
ಸರ್, ಪ್ರಧಾನಮಂತ್ರಿ ಅವರು ಹುಟ್ಟುಹಬ್ಬ.
ಹಾಂ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಜನ್ಮದಿನದ ಅಂಗವಾಗಿ ನಮ್ಮ ಭಾರತೀಯ ಜನತಾ ಪಕ್ಷದಿಂದ ಸೇವಾ ಪಾಕ್ಷಿಕ ಒಂದು ಹದಿನೈದು ದಿವಸದ ಒಂದು ಕಾರ್ಯಕ್ರಮ ನಡೀತಾ ಇದೆ. ಅವತ್ತೇ ಹದಿನೇಳನೇ ಸೆಪ್ಟೆಂಬರು ನಮ್ಮ ಪಕ್ಷದ ಕಾರ್ಯಾಲಯದಲ್ಲಿ ಬಸವೇಶ್ವರ ಆಸ್ಪತ್ರೆ ಜೊತೆಯಲ್ಲಿ ಬ್ಲಡ್ ಕ್ಯಾಂಪು ಹಾಗೂ ಹೆಲ್ತ್ ಕ್ಯಾಂಪ್ ಕೂಡ ಹಮ್ಮಿಕೊಂಡಿದ್ದೇವೆ. ಅದಕ್ಕೆ ಈ ಬ್ಲಡ್ ಕ್ಯಾಂಪ್ನಲ್ಲಿ ಹೆಚ್ಚು ಯುವಕರು ರಕ್ತದಾನ ಮಾಡಿ ರಕ್ತ ಅವಶ್ಯಕತೆ ಇರುವಂಥ ಜನರ ಒಂದು ಪ್ರಾಣ ಉಳಿಸುವಂಥ ಕೆಲಸ ನಮ್ಮ ಎಲ್ಲ ಜನ ಮಾಡಬೇಕು. ಮತ್ತು ಯಾರಿಗೆ ಹೆಲ್ತ್ ಚೆಕಪ್ ಅವಶ್ಯಕತೆ ಇದೆ ಅವರು ಹೆಲ್ತ್ ಚೆಕಪ್ ಮಾಡಿಕೊಂಡು ತಮ್ಮ ಆರೋಗ್ಯ ಕಾಪಾಡ್ಕೋಬೇಕಂತ ನಿಮ್ಮ ಮುಖಾಂತರ ಕೇಳ್ತೀನಿ.
ಸಮಾವೇಶದ ಉದ್ದೇಶ?
ಇದು ಪ್ರತಿ ವರ್ಷ ನಮ್ಮ ಬೃಹತ್ ಹಿಂದೂ ಸಮಾವೇಶ ಹಿಂದೂ ಮಹಾಗಣಪತಿ ವತಿಯಿಂದ ನಡೀತಾ ಇರುತ್ತೆ. ಈ ಸಮಾವೇಶದ ಉದ್ದೇಶ ಏನು ಅಂತಂದರೆ, ಹಿಂದೂ ಸಮಾಜದ ಮೇಲೆ ನಿರಂತರವಾಗಿ ಅಪಮಾನ, ದಾಳಿಗಳು, ಷಡ್ಯಂತ್ರಗಳು, ಕೇಸುಗಳು, ಗೂಂಡಾ ಆ್ಯಕ್ಟ್ ಹಾಕುವಂಥದ್ದು ಏನು ಈ ಮಾಡ್ತಾ ಇದ್ದಾರೆ, ಇದರ ವಿರುದ್ಧ ನಮ್ಮ ಒಂದು ಒಗ್ಗಟ್ಟಿರಬೇಕು ಮತ್ತು ಯಾವ ರೀತಿ ನಾವು ಇದನ್ನು ಎದುರಿಸಬೇಕು ಅಂತ ಅನ್ನೋದ್ರ ಜೊತೆಯಲ್ಲಿ ನಮ್ಮ ದೇವರು, ದೇಶ ಮತ್ತು ಧರ್ಮದ ಕುರಿತು ಬ ವಿಷಯಗಳು ಏನಾದರೂ ಆಕ್ರಮಣ ನಮ್ಮ ಮೇಲೆ ಆದಾಗ ನಾವೆಲ್ಲರೂ ಒಗ್ಗಟ್ಟಿನಿಂದ ಇರಬೇಕು. ಯಾಕಂದ್ರೆ ಇವತ್ತು ನಮ್ಮ ಸಮಾಜದಲ್ಲಿ ಜಾತಿಯನ್ನು ಎತ್ತು ಕಟ್ಟಿ ಇವತ್ತು ಧರ್ಮವನ್ನು ಒಡೆಯುವಂಥ ಕೆಲಸ ನಡೀತಾ ಇದೆ. ಅದಕ್ಕೆ ನಾವು ಜಾತಿಗೆ ಹೆಚ್ಚು ಪ್ರಾಶಸ್ತ್ಯ ಕೊಡಲಾರ್ದೇ ನಮ್ಮ ಧರ್ಮ ರಕ್ಷಣೆ ಮಾಡ್ಕೋಬೇಕು. ಧರ್ಮ ಉಳಿದ್ರೆ ದೇಶ ಉಳಿಯುತ್ತೆ ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಈ ಸಮಸ್ತ ಹಿಂದೂ ಬಾಂಧವರಿಗೆ ಒಂದು ಮಾರ್ಗದರ್ಶನ, ಇವತ್ತು ನಮ್ಮ ಧರ್ಮದ ರಕ್ಷಣೆ, ನಮ್ಮ ದರ್ಗ ಧರ್ಮದ ಆಚರಣೆ, ನಾವು ಸೌಹಾರ್ದತೆಯಿಂದ ಮತ್ತು ನಮ್ಮ ಧರ್ಮದ ವಿಷಯ ಬಂದಾಗ ಗಟ್ಟಿಯಾಗಿ ನಿಂತು ಅದರ ರಕ್ಷಣೆ ಮಾಡ್ಕೋಬೇಕು ಅನ್ನೋ ಒಂದು ಮಾರ್ಗದರ್ಶನ ಈ ಬೃಹತ್ ಸಮಾವೇಶದಿಂದ ನಡೆಯಲಿದೆ.